ಎಲ್ಲರನ್ನೂ ಒಳ್ಳೆಯವರೆಂದು ಭಾವಿಸುವುದೇ ನಾವು ಮಾಡೋ ಮೊದಲ ತಪ್ಪು. ಹಾಗೂ ಹಣವಿದ್ದರೆ ಮಾತ್ರ ಬೆಲೆ ಇಲ್ಲಿ, ಭಾವನೆಗಳಿಗೆ ಬೆಲೆ ಇಲ್ಲ. ನೀವು ಒಬ್ಬರಿಗೆ ಎಷ್ಟು ಬಾಗಬೇಕೋ ಅಷ್ಟೇ ಬಾಗಬೇಕು, ಇಲ್ಲವಾದಲ್ಲಿ ನಿಮ್ಮನ್ನು ನೆಲಕ್ಕುರುಳಿಸಿ ಬಿಡುವರು. ನಿಮಗೆ ಕೆಟ್ಟ ಸಮಯ ಯಾಕೆ ಎದುರಾಗುವುದೆಂದರೆ ನಿಮ್ಮನ್ನು ಬಲಶಾಲಿಯಾಗಿಸಲೇ ಹೊರತು ದುರ್ಬಲರನ್ನಾಗಿಸಲು ಅಲ್ಲ. ನಿಮ್ಮ ಜೀವನದಲ್ಲಿ ಕಳೆದು ಹೋದವರನ್ನು ಹುಡುಕುವ ಪ್ರಯತ್ನ ಮಾಡಬಹುದು, ಆದರೆ ಒಬ್ಬರ ವ್ಯಕ್ತಿತ್ವದಲ್ಲೇ ಬದಲಾವಣೆಯಾದಾಗ ಅಂಥವರನ್ನು ಹುಡುಕಿ ತರಲು ಸಾಧ್ಯವೇ ಇಲ್ಲ. ಬಾಲ್ಯದಲ್ಲಿದ್ದಾಗ ಬೇಗ ದೊಡ್ಡವರಾಗಬೇಕೆಂಬ ಆಸೆ ಇರುತ್ತಿತ್ತು, ಆದರೆ ಈಗ ಬಾಲ್ಯ ಜೀವನ ಎಷ್ಟು ಚಂದವಿತ್ತೆಂದು ಅನಿಸುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.